ಗೆಳೆಯರೇ ನಮಸ್ಕಾರ, ಹೇಗಿದ್ದೀರಿ ಎಲ್ರು? ಗೆಳೆಯರೇ, ಪಶ್ಚಿಮ ಬಂಗಾಳದಲ್ಲಿ 2026 ಮಾರ್ಚ್ ಮತ್ತು ಏಪ್ರಿಲ್ ತಿಂಗಳಲ್ಲಿ ವಿಧಾನಸಭಾ ಚುನಾವಣೆ ನಡೆಯುತ್ತೆ. ಹಾಗಾಗಿ ಅಲ್ಲಿ SIR ಪ್ರಕ್ರಿಯೆ ಶುರುವಾಗಿದೆ. ಆದರೆ ಅಲ್ಲಿನ CM Mamata Banerjee ಮಾತ್ರ SIR ಪ್ರಕ್ರಿಯೆಯಲ್ಲಿ ಒಬ್ಬನೇ ಒಬ್ಬ ಮತದಾರರನ್ನು ತೆಗೆದು ಹಾಕಿದ್ರೆ ಮೋದಿ ಸರ್ಕಾರವನ್ನು ಉರುಳಿಸಿ ಬಿಡ್ತೀವಿ ಅಂತಿದ್ದಾರೆ. ಇದನ್ನ ಕೇಳಿ ಯಾವ ಕಡೆಯಿಂದ ನಗಬೇಕು ಅನ್ನೋದು ಗೊತ್ತಾಗ್ತಾ ಇಲ್ಲ. ಹಾಗಾದ್ರೆ mamata banerjee ಚುನಾವಣಾ ಆಯೋಗ ಮತ್ತು ಮೋದಿ ವಿರುದ್ಧ ತಿರುಗಿ ಬಿದ್ದಿರೋದ್ಯಾಕೆ? ಇಡೀ ದೇಶದಲ್ಲಿ SIR ಪ್ರಕ್ರಿಯೆ ನಡೆಸ್ತೀವಿ ಎಂದಾಗ ಬಾಯಿಗೆ ಲಡ್ಡು ಇಟ್ಕೊಂಡಿದ್ದ ಮಮತಾಗೆ ಮೋದಿ ಸರ್ಕಾರವನ್ನ ಉರುಳಿಸೋಕಾದ್ರೂ ಆಗತ್ತಾ? ಇವಾಗ ಪಶ್ಚಿಮ ಬಂಗಾಳದಲ್ಲಿ ನಡೀತಾ ಇರೋದೇನೋ? ಮಮತಾ ಮಾತಾಡ್ತಾ ನಾಟಕ ಮಾಡ್ತಾ ಇರೋದಾದ್ರೂ ಏನೋ? ಸರ್ಕಾರ ಬೀಳಿಸೋಕೆ ಏನೆಲ್ಲ ಪ್ಲಾನ್ ಮಾಡಿಕೊಳ್ತಾ ಇದ್ದಾರೆ? ಅದೆಂತ ಸಂಚನ್ನ ಮಮತಾ ರೂಪಿಸೋಕೆ ನಿಂತಿದ್ದಾರೆ? ಈಗ ನಡೀತಾ ಇರೋ SIR ಪ್ರಕ್ರಿಯೆ TMCಗೆ ಭಯವನ್ನ ಹುಟ್ಟು ಹಾಕ್ತಾ ಇರೋದ್ಯಾಕೆ? ಎಲ್ಲವನ್ನ ಈ ವಿಡಿಯೋದಲ್ಲಿ ನೋಡ್ಕೊಂಡು ಬರೋಣ ಬನ್ನಿ. ಗೆಳೆಯರೇ, ಚುನಾವಣಾ ಆಯೋಗ ಬಿಹಾರದಲ್ಲಿ SIR ಪ್ರಕ್ರಿಯೆ ನಡೆಸೋಕೆ ಮುಂದಾದಾಗ ಅಲ್ಲಿ ಮತದಾರರ ಪಟ್ಟಿಯ ಪರಿಷ್ಕರಣೆ ಆಗಬಾರದು ಅಂತ ಅಲ್ಲಿರೋ RJD, Congress ಹಾಗೆ ಅದರ ಮಿತ್ರ ಪಕ್ಷಗಳು ಒಂದು ಕಡೆ SIR ಪ್ರಕ್ರಿಯೆ ವಿರುದ್ಧ ಸುಪ್ರೀಂ ಕೋರ್ಟ್ಗೆ ಅರ್ಜಿಯನ್ನು ಸಲ್ಲಿಕೆ ಮಾಡಿ, ಸ್ವಾಮಿ, ಈ ಚುನಾವಣಾ ಆಯೋಗ ಈಗ ಬಂದು ಮತದಾರರ ಪಟ್ಟಿಯನ್ನು ಪರಿಷ್ಕರಣೆ ಮಾಡ್ತಾ ಇದೆ, ಅದು ಚುನಾವಣೆಯ ಹತ್ತಿರದಲ್ಲೇ ಇಟ್ಕೊಂಡು ಅದು ಚುನಾವಣೆಯ ಮೇಲೆ ಪರಿಣಾಮವನ್ನು ಬೀರುತ್ತೆ, ಇದು ಸಂವಿಧಾನಕ್ಕೆ ವಿರುದ್ಧ, ಹಾಗಾಗಿ ಅದಕ್ಕೆಲ್ಲ ತಡೆಯನ್ನು ಕೊಡಬೇಕು ಅನ್ನೋದನ್ನ ಕೇಳಲಾಗಿತ್ತು. ಆದರೆ ಅಲ್ಲಿ ಆಗ ಬಿಹಾರದಲ್ಲಿ ಮತದಾರರ ಪಟ್ಟಿಯ ಪರಿಷ್ಕರಣೆ ನಡೀತಾ ಇದೆ. ಬಿಹಾರದಲ್ಲಿರೋ ರಾಜಕೀಯ ಪಕ್ಷಗಳು ಏನೋ ಆಗಿಬಿಡುತ್ತೆ ಅನ್ನೋ ಹಾಗೆ ಜನರ ಹಾದಿಯನ್ನ ತಪ್ಪಿಸೋಕೆ ನ್ಯಾಯಾಲಯಕ್ಕೆ ಹೋಗುತ್ತವೆ ಅನ್ನೋದು ಗೊತ್ತಿದ್ದ ವಿಚಾರ. ಆದರೆ ಇದ್ದಕ್ಕಿದ್ದ ಹಾಗೆ ನ್ಯಾಯಾಲಯಕ್ಕೆ ರಿಟ್ ಅರ್ಜಿಯನ್ನ ಹಾಕಿದ್ದು ಮಾತ್ರ ಬಿಹಾರದ SIR ಪ್ರಕ್ರಿಯೆಗೂ ಆ ಪಕ್ಷಗಳಿಗೂ ಸಂಬಂಧವೇ ಇಲ್ಲದ ಪಶ್ಚಿಮ ಬಂಗಾಳದ ಮಮತಾ ಬ್ಯಾನರ್ಜಿಯ TMC ಮತ್ತು ತಮಿಳುನಾಡಿನ DMK, ಅಖಿಲೇಶನ ಸಮಾಜವಾದಿ ಪಾರ್ಟಿ, ಹೀಗೆ ಇಂಡಿ ಕೂಟದಲ್ಲಿರೋ ಒಂದಷ್ಟು ಪಕ್ಷಗಳು SIR ವಿರೋಧವನ್ನು ಮಾಡಿದ್ವು. ಆದರೆ ನ್ಯಾಯಾಲಯ ನೋಡಿ, ಈ ಚುನಾವಣಾ ಆಯೋಗ ಸಂವಿಧಾನದಲ್ಲಿ ಸ್ವಾಯತ್ತ ಸಂಸ್ಥೆ, ಅವರು ಮತದಾರರ ಪಟ್ಟಿಯನ್ನ ಯಾವಾಗ ಪರಿಷ್ಕರಣೆ ಮಾಡಬೇಕು ಅನ್ನೋದು ಅವರ ವಿವೇಚನೆಗೆ ಬಿಟ್ಟಿದ್ದು. ಅಲ್ಲಿ ಸಂವಿಧಾನಕ್ಕೆ ವಿರೋಧವಾದದ್ದು ಏನೂ ಇಲ್ಲ. ಹಾಗೇನಾದರೂ ಬದುಕಿದ್ದವರ ಹೆಸರನ್ನ ತೆಗೆದುಹಾಕಿ ಜನರ ಹಕ್ಕನ್ನ ಕಿತ್ತುಕೊಳ್ತಾ ಇದ್ರೆ ಅದರ ಕುರಿತಾದ ಮಾಹಿತಿಯನ್ನ ನ್ಯಾಯಾಲಯಕ್ಕೆ, ಸರ್ಕಾರಕ್ಕೆ ಕೊಡಿ ಅನ್ನೋದನ್ನ ನ್ಯಾಯಾಲಯ ಹೇಳಿತ್ತು. ಈ SIR ಪ್ರಕ್ರಿಯೆ ವಿರುದ್ಧವಾಗಿ ವಾದವನ್ನ ಮಾಡೋಕೆ ಮೂವರು ವಕೀಲರ ತಂಡ ಬೇರೆ ಇತ್ತು. ಅದರಲ್ಲಿ ಯಾವಾಗಲೂ ದೇಶ ವಿರೋಧಿಗಳ ಪರವಾಗಿ ವಾದವನ್ನು ಮಂಡಿಸೋ ಕಪಿಲ್ ಸಿಬಲ್ ಇದ್ರೆ, ಕೇಸನ್ನೇ ಗೆಲ್ಲದ ಕೋಟಿ ಕೋಟಿ ಪೀಕೋ ಲೂಟಿ ಲಾಯರ್ ಅಭಿಷೇಕ್ ಮನು ಸಿಂಘ್ವಿ ಇದ್ರು. ಆದರೂ ಅದ್ಯಾಕೋ ಕೋರ್ಟ್ ಇವರ ವಾದವನ್ನ ಕೇಳಲೇ ಇಲ್ಲ. ಅದಾದ ನಂತರ ರಾಹುಲ್ ಹೊಸದಾಗಿ ಅಯ್ಯೋ ಅಯ್ಯೋ ವೋಟ್ ಚೋರಿ ಆಗ್ತಾ ಇದೆ, ಇದನ್ನೆಲ್ಲ ಮೋದಿ ಮತ್ತು ಚುನಾವಣಾ ಆಯೋಗ ಸೇರಿ ಮಾಡ್ತಾ ಇದ್ದಾರೆ, ಚುನಾವಣಾ ಆಯೋಗ ಮೋದಿ ಹೇಳಿದ ಹಾಗೆ ಕುಣಿತಾ ಇದೆ ಅಂತ ಮಾತನಾಡಿದ್ರು. ಆಗಲೂ ಒಂದು ಅಫಿಡವಿಟ್ ಸಲ್ಲಿಕೆ ಮಾಡಪ್ಪ rahul gandhi ಅಂದ್ರೆ ಅದಕ್ಕೆ ಮಾತ್ರ ಮುಂದಕ್ಕೆ ಬರಲೇ ಇಲ್ಲ.
ಹಣ ಸಂಪಾದನೆಗೆ ಹೋರಾಟ ಮಾಡ್ತಾ ಇದ್ದೀರಾ ಅಥವಾ ಹೊಸ ವೃತ್ತಿ ಅವಕಾಶವನ್ನು ಹುಡುಕ್ತಾ ಇದ್ದೀರಾ? ಯೂಟ್ಯೂಬಲ್ಲಿ ಹಣ ಸಂಪಾದನೆ ಮಾಡೋ ಗುಟ್ಟುಗಳನ್ನು ಕಲಿಯಿರಿ. ನಿಮ್ಮ ಯಶಸ್ವಿ ವೃತ್ತಿ ಜೀವನವನ್ನು ರೂಪಿಸಿಕೊಳ್ಳಿ. ಇದೊಂದು ಯೂಟ್ಯೂಬ್ ಮಾಸ್ಟರ್ ಕೋರ್ಸ್. 3 ದಿನಗಳ ಆಫ್ಲೈನ್, 5 ದಿನಗಳ ಆನ್ಲೈನ್, ಜೊತೆಗೆ 45 ದಿನಗಳ ಆನ್ಲೈನ್ ಟೆಕ್ನಿಕಲ್ ಸಪೋರ್ಟ್ ಕೂಡ ಸಿಗತ್ತೆ. ದಿನಾಂಕ ನವೆಂಬರ್ 7, 8 ಮತ್ತು 9ರಂದು. ರಿಜಿಸ್ಟ್ರೇಷನ್ಗೆ ಕರೆಯನ್ನು ಮಾಡಿ 9591830834. ಮತ್ತೊಮ್ಮೆ ನಂಬರ್ ನೋಟ್ ಮಾಡಿಕೊಳ್ಳಿ, 9591830834. ಸಾಕ್ಷಿ ಇದ್ದಾವೆ ಅಂತಾರೆ. ಸಾಕ್ಷಿ ಕೊಡಿ ಅಂದರೆ ಸಾಕ್ಷಿಯನ್ನು ನಾನು ಕೊಡಲ್ಲ, ಅವರೇ ಹುಡುಕಿಕೊಳ್ಳಲಿ ಅಂತಾರೆ. ಅದೇ ರೀತಿ rahul gandhi ನನ್ನ ಬಳಿ ದಾಖಲೆ ಇದ್ದಾವೆ ಅಂತಾರೆ. ಆದರೆ ಅಫಿಡವಿಟ್ ಸಲ್ಲಿಕೆ ಮಾಡಿ ಅಂದರೆ ಮಾಡಲ್ಲ ಅಂತಾರೆ. ಇಲ್ಲದ ಸಾಕ್ಷಿಗಳನ್ನು ಕೊಡ್ತೀನಿ ಅಂತ ಏನೇನೋ ತೋರಿಸೋಕೆ ಹೋಗಿ ಆಮೇಲೆ ಅದೆಲ್ಲವೂ ಸುಳ್ಳು ಅನ್ನೋದು ಜನರ ಮುಂದೆ ಬಟಾ ಬಯಲಾಗಿ ಹೋಯಿತು. ಯಾಕಂದರೆ ಅದಕ್ಕಾಗಿ rahul gandhi ಅನ್ನೋ ವಿಪಕ್ಷ ನಾಯಕ ನೇಪಾಳದಲ್ಲಿ ಕುಳಿತು ಒಂದಷ್ಟು ದಾಖಲೆಗಳನ್ನು ಮಾಧ್ಯಮದವರ ಮುಂದೆ ತೋರಿಸೋಕೆ ಸಿದ್ಧತೆಯನ್ನು ಮಾಡಿಕೊಂಡಿದ್ದು ಅದರಲ್ಲಿದ್ದ ಟೈಮ್ ಝೋನ್ ಆಧಾರದ ಮೇಲೆ ಗೊತ್ತಾಗ್ತಾ ಇತ್ತು. ಆದರೂ ಇವತ್ತಿಗೂ ಒಂದೇ ಒಂದು ಅಫಿಡವಿಟ್ ಕೂಡ ಸಲ್ಲಿಕೆಯನ್ನು ಮಾಡದ ರಾಹುಲ್ ವೋಟ್ ಚೋರಿ ಅಂತ ಹೇಳ್ಕೊಂಡೇ ಅಡ್ಡಾಡ್ತಾ ಇದ್ದಾರೆ. ಅದೇನೇ ಆದರೂ ನ್ಯಾಯಾಲಯ ಕೊನೆಗೆ ನೋಡಪ್ಪ ರಾಹುಲ್, ಒಂದೇ ಒಂದು ಸಾಕ್ಷಿ ಕೊಟ್ಟರೆ ಭಾರತದಲ್ಲಿ ನಡೆಯೋ ಎಲ್ಲ SIR ಪ್ರಕ್ರಿಯೆಗೆ ತಡೆಯನ್ನು ಕೊಟ್ಟು ಬಿಡ್ತೀವಿ ಅನ್ನೋದನ್ನ ಹೇಳಿತ್ತು. ಒಳ್ಳೆ ಚಾನ್ಸ್ ಒಂದು ಸಿಕ್ಕಿದ್ರೂ ಕೂಡ ರಾಹುಲ್ ಸಾಕ್ಷಿಯನ್ನು ಒದಗಿಸಲೂ ಇಲ್ಲ, ಒಂದು ಅಫಿಡವಿಟ್ ಕೂಡ ಕೊಡಲಿಲ್ಲ. ಇದನ್ನೆಲ್ಲ ನೋಡ್ತಾ ಇದ್ದ ಚುನಾವಣಾ ಆಯೋಗ ಬಿಹಾರದಲ್ಲಿ ಸುಮಾರು 60 ಲಕ್ಷಕ್ಕಿಂತ ಹೆಚ್ಚು ನಕಲಿ ಮತದಾರರನ್ನ ಪಟ್ಟಿಯಿಂದ ಕೈಬಿಟ್ಟಿತ್ತು. ಅದನ್ನ ನ್ಯಾಯಾಲಯಕ್ಕೆ ಸಾಕ್ಷಿ ಸಮೇತ ಕೊಟ್ಟು, ಸ್ವಾಮಿ, ಬಿಹಾರ ಒಂದರಲ್ಲೇ ಇಷ್ಟೊಂದು ನಕಲಿ ಮತ್ತು ತೆಗೆದುಹಾಕಬೇಕಾದ ಮತಗಳು ಮತದಾರರ ಪಟ್ಟಿಯಲ್ಲಿವೆ. ಅದರಲ್ಲಿ ಕೆಲವರು ಎರಡೆರಡು ಕಡೆಗಳಲ್ಲಿ ವೋಟರ್ ID ಪಡೆದುಕೊಂಡು ಒಂದೊಂದು ಕಡೆ ಮಾತ್ರ ಮತವನ್ನು ಹಾಕ್ತಾ ಇದ್ದಾರೆ. ಹಾಗಾಗಿ rahul gandhi ಮತ್ತು ಬಹಳಷ್ಟು ಪಕ್ಷಗಳು ಹೇಳ್ತಾ ಇರೋ ಹಾಗೆ ಎರಡೆರಡು ಕಡೆ ಇರೋದೆಲ್ಲವನ್ನ ತೆಗೆದುಹಾಕಬೇಕು ಅನ್ನೋದಾದರೆ ಇಡೀ ಭಾರತದಲ್ಲಿ SIR ಪ್ರಕ್ರಿಯೆಯನ್ನು ನಡೆಸ್ತೀವಿ ಅನ್ನೋದನ್ನ ಚುನಾವಣಾ ಆಯೋಗ ಹೇಳಿತ್ತು. ಅದು ಅಲ್ಲಿ ಮತದಾರರ ಪಟ್ಟಿಯ ಪರಿಷ್ಕರಣೆಯೇ ಬೇಡ ಅಂತಿದ್ದವರಿಗೆ ಅವರೇ ಇಡೀ ದೇಶದಲ್ಲಿ SIR ನಡೆಸೋಕೆ ಸುಲಭವಾದ ಹಾದಿಯನ್ನು ಮಾಡಿಕೊಟ್ಟಿದ್ರು. ಈಗ ಅದೇ ಮತದಾರರ ಪಟ್ಟಿಯ ಪರಿಷ್ಕರಣೆ ಪಶ್ಚಿಮ ಬಂಗಾಳದಲ್ಲಿ ನಡೀತಾನೇ ಇದೆ. ಸುಮಾರು 80,000 BLOಗಳು ಮನೆ ಮನೆ ಸಮೀಕ್ಷೆಯನ್ನು ಆರಂಭ ಮಾಡಿದ್ದಾರೆ. ಆದರೆ ಅಲ್ಲಿನ CM Mamata Banerjee ಮತ್ತು ಅವರ ಸೋದರಳಿಯ abhishek banerjee ಮಾತ್ರ ಮೊನ್ನೆ ಮಂಗಳವಾರ ರೊಚ್ಚಿಗೆದ್ದಿದ್ದಾರೆ. SIR ಪ್ರಕ್ರಿಯೆಯನ್ನು ನಾವು ಒಪ್ಪಿಕೊಳ್ಳಲ್ಲ, ಒಬ್ಬ ಮತದಾರರನ್ನ ಪಟ್ಟಿಯಿಂದ ಕೈ ಬಿಟ್ಟರೆ ನರೇಂದ್ರ ಮೋದಿ ಸರ್ಕಾರದ ಪತನ ಅನಿವಾರ್ಯ ಆಗುತ್ತೆ ಅನ್ನೋ ಎಚ್ಚರಿಕೆಯನ್ನು ಕೊಡ್ತಾ ಇದ್ದಾರೆ. ಜೊತೆಗೆ 4 ಕಿಲೋಮೀಟರ್ ಮೆರವಣಿಗೆಯನ್ನು ನಡೆಸಿದ್ದಾರೆ. ಅಷ್ಟೇ ಆದರೆ ಪರವಾಗಿಲ್ಲ, ಚುನಾವಣಾ ಆಯೋಗ ಮತ್ತು ಕೇಂದ್ರ ಸರ್ಕಾರದ ಬಳಿ ದಾಖಲೆಗಳಿಲ್ಲ ಅಂದ್ರೆ ನಮ್ಮ ಶಿಬಿರಗಳಿಗೆ ಬನ್ನಿ, ನಾವು ನಿಮಗೆ ಯಾವುದೇ ವೆಚ್ಚದಲ್ಲಿ ಸಹಾಯವನ್ನ ಮಾಡ್ತೀವಿ, ಅಗತ್ಯ ಇದ್ರೆ ಎಲ್ಲರಿಗೂ ಸಹಾಯ ಮಾಡೋಕೆ ಪಾತ್ರೆಗಳನ್ನು ಮಾರಾಟ ಮಾಡ್ತೀವಿ ಅನ್ನೋದನ್ನ ಹೇಳಿದ್ರು. ಆದರೆ ಈ ಪಾತ್ರೆ ಯಾಕೆ ಮಾರಾಟ ಮಾಡ್ತಾರೆ ಅನ್ನೋದು ಗೊತ್ತಾಗಿಲ್ಲ. ಮನೆಯಲ್ಲಿರೋ ಒಡವೆ ಗಿಡವೆ ಮಾರಾಟ ಮಾಡಿದ್ರೆ ಏನಾದರೂ ಆಗತ್ತಪ್ಪ. ಜನರ ಹೆಸರುಗಳನ್ನು ನೋಂದಾಯಿಸಿಕೊಳ್ಳೋಕೆ ಸಹಾಯ ಮಾಡೋದಕ್ಕೆ TMC ರಾಜ್ಯಾದ್ಯಂತ ಸ್ಥಾಪನೆ ಮಾಡಿರೋ ಶಿಬಿರಗಳನ್ನ ಉಲ್ಲೇಖ ಮಾಡಿದ್ರು. ಆದ್ರೂ ನನಗೆ ಒಂದು ಗೊತ್ತಾಗ್ತಾ ಇಲ್ಲ, SIR ಪ್ರಕ್ರಿಯೆ ನಡೆಸುವಾಗ ಒಂದೊಂದು ಪಕ್ಷದ ಒಬ್ಬೊಬ್ಬ ಕಾರ್ಯಕರ್ತರನ್ನ ಜೊತೆಯಲ್ಲಿ ಸೇರಿಸಿಕೊಂಡೇ ಚುನಾವಣಾ ಆಯೋಗ ನಡೆಸ್ತಾ ಇದೆ. ಜೊತೆಗೆ ಮತದಾರರ ಪಟ್ಟಿಯ ಪರಿಷ್ಕರಣೆ ಆದ್ಮೇಲೆ ಹೆಸರು ಬಿಟ್ಟು ಹೋಗಿದ್ರೆ ಅವುಗಳನ್ನ ಸೇರಿಸೋಕೆ ಸಮಯಾವಕಾಶವನ್ನು ಕೊಡಲಾಗತ್ತೆ. ಆದ್ರೂ mamata banerjee ಅನ್ನೋ CM ಮಾತ್ರ ಅದ್ಯಾಕೋ ನಮ್ಮ ಶಿಬಿರಗಳಿಗೆ ಬನ್ನಿ ಬನ್ನಿ ಅಂತ ಕರೀತಾ ಇದ್ದಾರೆ. ನಾವು ದಾಖಲೆಗಳನ್ನು ಕೊಡ್ತೀವಿ ಕೊಡ್ತೀವಿ ಅನ್ನೋದನ್ನು ನೋಡ್ತಾ ಇದ್ರೆ ಮತದಾರರ ದಾಖಲೆಗಳು ಮತವನ್ನು ಹಾಕೋರ ಬಳಿ ಇರಬೇಕು. ಅದನ್ನು ಬಿಟ್ಟು mamata banerjeeಯ ಪಕ್ಷ ಮಾಡಿಕೊಂಡಿರೋ ಶಿಬಿರಗಳಿಗೆ ಹೇಗೆ ಬರುತ್ತೆ ಅನ್ನೋದೇ ದೊಡ್ಡ ಯಕ್ಷ ಪ್ರಶ್ನೆ. ಹಾಳಾಗಿ ಹೋಗ್ಲಿ, ಜನರಿಗೆ TMC ಪಕ್ಷ ಸಹಾಯ ಮಾಡೋದಕ್ಕೆ ಏನೋ ಇದನ್ನೆಲ್ಲ ಮಾಡ್ತಾ ಇದೆ ಅಂದುಕೊಳ್ಳೋಣ ಅಂದ್ರೆ ಅಲ್ಲಿ ಮತದಾರರೇ ಇಲ್ಲದೆ ದಾಖಲೆಗಳನ್ನು ನೀಡಿದ್ರೆ ಅವರ ಮನೆಗಳು ಎಲ್ಲಿವೆ ಅನ್ನೋದೇ ಗೊತ್ತಿಲ್ಲದೆ ಯಾವುದೋ ಶಿಬಿರಗಳಲ್ಲಿ ಕೊಡೋ ದಾಖಲೆಗಳನ್ನ ಚುನಾವಣಾ ಆಯೋಗ ಪಡೆದುಕೊಳ್ಳೋದಾದ್ರೆ ಅದೇಗೆ SIR ಪ್ರಕ್ರಿಯೆ ಆಗತ್ತೆ ಅಂತ ಮಾತ್ರ ಗೊತ್ತಾಗ್ತಾ ಇಲ್ಲ. ಆದ್ರೂ ಕಾಮನ್ ಸೆನ್ಸ್ ಇಲ್ಲದ ನಾನ್ ಸೆನ್ಸ್ ಆಗಿ ಮಾತಾಡೋದು ಮಮತಾಗೆ ಹೊಸದೇನೂ ಅಲ್ಲ. ಹಾಗಂತ mamata banerjee ಅವರ ಪಕ್ಷದ ಶಿಬಿರಗಳಲ್ಲಿ ಮತದಾರರ ದಾಖಲೆಗಳನ್ನ ಯಾಕೆ ಇಟ್ಕೋತಾರೆ ಅನ್ನೋ ಪ್ರಶ್ನೆಗಳು ಬಹಳಷ್ಟು ಜನರನ್ನ ಈಗ ಕಾಡಬಹುದು. ಇಲ್ಲಿ ಅದಕ್ಕೂ ಒಂದಷ್ಟು ಉತ್ತರಗಳು ಈಗಾಗಲೇ ಇವೆ. ಇಲ್ಲಿಯವರೆಗೂ ಆಗಾಗ mamata banerjee ಬಾಂಗ್ಲಾದೇಶದಿಂದ ಅಕ್ರಮವಾಗಿ ಬರೋ ಎಲ್ಲ ವಲಸಿಗರಿಗೆ ಎಲ್ಲ ದಾಖಲೆಗಳನ್ನ ಮಾಡಿಕೊಡ್ತಾ ಇದ್ದಾರೆ, ಮನೆಗಳನ್ನು ಕೊಟ್ಟಿದ್ದಾರೆ ಅನ್ನೋದು ಪಶ್ಚಿಮ ಬಂಗಾಳದಲ್ಲಿರೋ ಭಾರತೀಯರಿಗೆ ಗೊತ್ತೇ ಇದೆ. ಅದು ಹೊರಗೆ ಈಗಾಗಲೇ ಎಲ್ಲರಿಗೂ ಗೊತ್ತಾಗ್ತಾ ಇದೆ. ಅದರ ಜೊತೆಗೆ ಬಾಂಗ್ಲಾ ವಲಸಿಗರಿಗೆ ಎಲ್ಲ ಸವಲತ್ತುಗಳನ್ನು ಕೊಡ್ತಾ ಭಾರತೀಯರನ್ನ ದ್ವಿತೀಯ ಪ್ರಜೆಗಳ ಹಾಗೆ ಪಶ್ಚಿಮ ಬಂಗಾಳದಲ್ಲಿ ನಡೆಸಿಕೊಳ್ತಾ ಇರೋದನ್ನ ಆಗಾಗ ಮಾಧ್ಯಮಗಳಲ್ಲಿ ನೋಡ್ತಾನೆ ಇದ್ದೀವಿ. ಜೊತೆಗೆ ಕೇಂದ್ರ ಸರ್ಕಾರ CAA ತಗೊಂಡು ಬರುವಾಗ ಅದನ್ನು ದೊಡ್ಡ ಮಟ್ಟದಲ್ಲಿ ವಿರೋಧವನ್ನ ಮಾಡಿದ್ದು ಇದೇ mamata banerjee. ಅದಕ್ಕಾಗಿ ಅಲ್ಲಿ ಮುಸಲ್ಮಾನರಿಂದ ಅದರಲ್ಲೂ ಬಾಂಗ್ಲಾ ವಲಸಿಗರನ್ನ ಬಳಕೆ ಮಾಡಿ ದಂಗೆಯನ್ನ ಎಬ್ಬಿಸಿದ್ರು. ಅದನ್ನು ನಾವೆಲ್ಲ ನೋಡಿದ್ದೀವಿ. ಇನ್ನು ಇದೇ ಮಮತಾ ಪಕ್ಷದ ಗೂಂಡಗಳು, ಅಂದ್ರೆ TMC ಪಕ್ಷ ಸಾಕಿಕೊಂಡಿರೋ ಗೂಂಡಗಳು ಅಲ್ಲಿ ಅಕ್ರಮವಾಗಿ ಬರೋ ಬಾಂಗ್ಲಾ ವಲಸಿಗರ ದಾಖಲೆಗಳನ್ನ ಅವರದ್ದೇ ಒಂದಷ್ಟು ಕಚೇರಿಗಳಲ್ಲಿ ಹಾಗೆಯೇ ಕೆಲವೊಂದು ಗುಪ್ತ ಸ್ಥಳಗಳಲ್ಲಿ ಇಟ್ಕೊಂಡು ಕೇವಲ ಚುನಾವಣೆ ಬಂದಾಗ ಮಾತ್ರ ಅವರಿಂದ ಮತವನ್ನ ಹಾಕಿಸಿಕೊಳ್ತಾ ಇದ್ದಾರೆ ಅನ್ನೋ ಆರೋಪಗಳು ಬಹಳಷ್ಟು ಬಾರಿ ಕೇಳಿ ಬಂದಿವೆ. ಇದೆಲ್ಲದರ ಮಧ್ಯೆ ನಮ್ಮ ಶಿಬಿರಗಳಿಗೆ ಬನ್ನಿ, ನಾವು ದಾಖಲೆಗಳನ್ನ ಕೊಡ್ತೀವಿ ಅಂದ್ರೆ ಅಲ್ಲಿ ದಾಖಲೆಗಳಿರೋ ಮತದಾರರು ಎಲ್ಲಿದ್ದಾರೆ ಅನ್ನೋದು ಕೂಡ ಬೇಕಲ್ವೇ? ಅಲ್ಲಿಗೆ ಅರ್ಥ ಏನಂದ್ರೆ ಒಂದಷ್ಟು ನಕಲಿ ವೋಟರ್ ಐಡಿಗಳು ಇದ್ದಾವೆ, ಅವುಗಳನ್ನು ಬಳಕೆ ಮಾಡಿಕೊಂಡು ಮಮತಾ ನಕಲಿ ಮತಗಳನ್ನ ಹಾಕಿಸಿಕೊಳ್ತಾ ಇದ್ದಾರೆ ಅಂತ ಗೊತ್ತಾಗಲ್ವಾ? ಈಗಾಗಲೇ ಸುಮಾರು 2.5 ಕೋಟಿಗಿಂತ ಹೆಚ್ಚಿನ ನಕಲಿ ಮತದಾರರು ಬಂಗಾಳದಲ್ಲಿದ್ದಾರೆ ಅನ್ನೋ ಒಂದಷ್ಟು ವರದಿಗಳು ಈ ಮೊದಲೇ ಬಂದಿವೆ. ಇದೆಲ್ಲದರ ಮಧ್ಯೆ ಅಲ್ಲಿನ CM ಆದವರು ಒಬ್ಬ ಮತದಾರರ ಹೆಸರನ್ನ ತೆಗೆದು ಹಾಕಿದ್ರೆ ಮೋದಿ ಸರ್ಕಾರವನ್ನೇ ಉರುಳಿಸಿ ಬಿಡ್ತೀವಿ ಅಂದ್ರೆ ಅದೇನು ಬೆದರಿಕೆನೋ ಇಲ್ಲ ಅಂದ್ರೆ ಎಚ್ಚರಿಕೆನೋ ಏನೋ ಅಂತ ತಿಳ್ಕೋಬೇಕೋ ಗೊತ್ತಿಲ್ಲ. ಅಂತೂ ಇಂತೂ ತಲೆಕೆಟ್ಟ ಮಮತಾ ಮುಂದೆ ಮತ್ತೊಂದು ದಂಗೆಯನ್ನ SIR ಮಾಡ್ತಾ ಇರೋದೇ ತಪ್ಪು, ಬಹಳಷ್ಟು ಮತದಾರರ ಹೆಸರು ಕಾಣೆಯಾಗಿವೆ ಅನ್ನೋದನ್ನೇ ಹೇಳ್ಕೊಂಡು ಅಕ್ರಮ ಬಾಂಗ್ಲಾ ವಲಸಿಗರನ್ನ ಸೇರಿಸಿ ದೊಡ್ಡ ದಂಗೆಯನ್ನ ಎಬ್ಬಿಸೋ ತಯಾರಿಯನ್ನ ಮಾಡಿಕೊಳ್ತಾ ಇದ್ದಾರೆ ಅಂತ ಆಯ್ತು. ಅದೇನೇ ಆದ್ರೂ ಪ್ರಧಾನಿ ಮೋದಿ ಅವರ ಸರ್ಕಾರವನ್ನ mamata banerjee ಉರುಳಿಸ್ತೀನಿ ಅಂತ ಹೇಳ್ತಾ ಇರೋದೇ ದೊಡ್ಡ ಕಾಮಿಡಿ. ಯಾಕಂದ್ರೆ ಅಂತಹ ಕೆಲಸವನ್ನ ಮಾಡಬೇಕು ಅಂದ್ರೆ ಭಾರತದ ತುಂಬಾ ಮತದಾರರು ಮೋದಿ ಸರ್ಕಾರದ ವಿರುದ್ಧ ಮತವನ್ನ ಹಾಕಬೇಕು. ಮುಂದಿನ ಸಲ ಮೋದಿ ಸರ್ಕಾರ ಬರದ ಹಾಗೆ ನೋಡ್ಕೋಬೇಕು. ಆಗ ಮಾತ್ರ ಮೋದಿ ಅಧಿಕಾರಕ್ಕೆ ಬರಲ್ಲ ಅನ್ನೋದು ನಿಜ. ಆದರೂ rahul gandhi ಮತ್ತು ಕೆಲ ಪಕ್ಷಗಳ ಜೊತೆ ಸೇರಿ mamata banerjee ಏನಾದರೂ ದಂಗೆಯನ್ನ ಭಾರತದಲ್ಲಿ ಅದೆಷ್ಟು ಆಗುತ್ತೋ ಅಷ್ಟನ್ನ ಮಾಡಿಸೋ ಚಿಂತೆಯನ್ನ ಮಾಡಿಕೊಂಡಿದ್ದಾರ ಅನ್ನೋ ಅನುಮಾನ ಬಂದೇ ಬರುತ್ತೆ. ಇತ್ತೀಚಿನ ಬಹಳಷ್ಟು ಪ್ರತಿಭಟನೆಗಳನ್ನ ನೋಡ್ತಾ ಇದ್ರೆ ಅವೆಲ್ಲವೂ ಹೇಗೆ ಆಗಿವೆ ಅನ್ನೋದನ್ನ ಗಮನಿಸಿದ್ರೆ ಅದು ನಮ್ಮ ಕಣ್ಣಿಗೆ ಕಾಣಿಸುತ್ತೆ. ಮೊದಲು ಪ್ರತಿಭಟನೆ ಅಂತಾರೆ, ನಂತರ ಅದೆಲ್ಲವೂ ದಂಗೆ ಆಗುತ್ತವೆ. ಈಗ ಅಂಥದ್ದೇ ಮತ್ತೊಂದು ದಂಗೆಯನ್ನ ಮುಂದಿನ ದಿನಗಳಲ್ಲಿ ನಡೆಸೋ ಪ್ರಯತ್ನವನ್ನ ಪಶ್ಚಿಮ ಬಂಗಾಳದ CM ನಡೆಸ್ತಾರೆ ಅನ್ನೋದನ್ನ ಅವರ ಮಾತುಗಳು ತೋರಿಸ್ತಾ ಇವೆ. ಅದೇನೇ ಆದರೂ ಒಂದು ರಾಜ್ಯದ ಮುಖ್ಯಮಂತ್ರಿ ಆದವರು ಆ ರಾಜ್ಯವನ್ನು ಅಭಿವೃದ್ಧಿ ಮಾಡಿ ಒಳ್ಳೆಯ ಕೆಲಸವನ್ನ ಮಾಡಿ ಮತವನ್ನು ಪಡೆದು ಗೆಲ್ಲಿ ಅಂದ್ರೆ ಅದನ್ನು ಬಿಟ್ಟು ಹೇಸಿಗೆಯನ್ನ ತಿಂದು ಅದರಲ್ಲಿ ಜನರಿಗೂ ಒಂದಷ್ಟು ಹೇಸಿಗೆ ತಿನ್ನಿಸಿ ಅದರಿಂದ ಮತವನ್ನು ಪಡೆದು ಗೆಲ್ತೀವಿ, ಅವರು ಭಾರತದವರೇ ಆಗಬೇಕು ಅಂತ ಏನಿಲ್ಲ, ಯಾವ ದೇಶದಿಂದ ಬಂದಿದ್ರೂ ಪರವಾಗಿಲ್ಲ, ಅವರಿಗೂ ವೋಟರ್ ಐಡಿಗಳನ್ನು ಕೊಟ್ಟು ನಾವು ಗೆಲ್ತೀವಿ ಅನ್ನೋ ಮನಸ್ಥಿತಿಗೆ ಕೆಲವೊಂದು ಪಕ್ಷಗಳು ಬಂದಿರೋದು ಮಾತ್ರ ಸತ್ಯ. ಹಿಂಗಿದ್ದಾಗ ಭಾರತವನ್ನು ಮುಂದಿನ ದಿನಗಳಲ್ಲಿ ಭಾರತವಾಗಿ ಉಳಿಸಿಕೊಳ್ಳಬೇಕಾದ್ರೆ ಇದಕ್ಕೆಲ್ಲ ಅಂತ್ಯವನ್ನ ಹಾಡಲೇಬೇಕಾಗತ್ತೆ ಅಷ್ಟೇ. ಇದು ಗೆಳೆಯರೇ, ಪಶ್ಚಿಮ ಬಂಗಾಳದಲ್ಲಿ SIR ಪ್ರಕ್ರಿಯೆ ನಡೀತಾ ಇದ್ರೆ ಅಲ್ಲಿರೋ CM ಮಾತ್ರ ಒಬ್ಬನೇ ಒಬ್ಬ ಮತದಾರರನ್ನ ಪಟ್ಟಿಯಿಂದ ತೆಗೆದು ಹಾಕಿದ್ರೆ ಮೋದಿ ಸರ್ಕಾರವನ್ನೇ ಉರುಳಿಸಿ ಬಿಡ್ತೀವಿ ಅಂತ ಚುನಾವಣಾ ಆಯೋಗ ಮತ್ತು ಪ್ರಧಾನಿ ಮೋದಿ ಅವರಿಗೆ ಬೆದರಿಕೆಯನ್ನ ಹಾಕ್ತಾ ಇರೋದ್ರ ಕುರಿತಾದ ಒಂದಷ್ಟು ಮಾಹಿತಿ ಮತ್ತಷ್ಟು ವಿಶೇಷತೆಗಳೊಂದಿಗೆ ಮುಂದಿನ ವಿಡಿಯೋದಲ್ಲಿ ಭೇಟಿಯಾಗೋಣ. ಅಲ್ಲಿಯವರೆಗೂ ಕನ್ನಡವೇ ಸತ್ಯ, ಕನ್ನಡವೇ ನಿತ್ಯ.